ಅಂಬರೀಷ್ ಅವರ ಎಪ್ಪತ್ತೆರಡನೇ ಇಸ್ವಿಯ ಈ ಒಂದು ಹುಟ್ಟುಹಬ್ಬದ ಆಚರಣೆ ಇವತ್ತು ಆ, ಒಂದು ಕಡೆ ಎಪ್ಪತ್ತೆರಡು ವರ್ಷ ಆಯಿತು ಅನ್ನೋದು ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ಬೇಜಾರು ಇದೆ.
ಏ ಸತ್ಯ ಭಾಯ್ ಲೋಗೋ ಡೌನ್.
ಅವರು ಇದ್ದಿದ್ರೆ ಇವತ್ತು ಈ ಒಂದು ಸಂದರ್ಭದಲ್ಲಿ ಆ, ಅಭಿಮಾನಿಗಳು ಸಾವಿರಾರು ಜನ ಮನೆ ಹತ್ರ ಬಂದು ಅವ್ರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ. ಅದನ್ನೆಲ್ಲ ನಾವು ನೋಡಿ ತುಂಬ ಸಂತೋಷ ಪಡ್ತಾ ಇದ್ವಿ. ಬಟ್ ಅವರು ಏನೇ ಹೋದ್ರೂ ಕಾಲವಾಗಿ ನಮ್ಮ ಮನಸ್ಸಲ್ಲಿ ಶಾಶ್ವತ ಉಳಿದಿದ್ದಾರೆ.
ಏ ಸತ್ಯ ಭಾಯ್ ಲೋಗೋ ಡೌನ್.
ಇಂಥ ಒಂದು ಸಂದರ್ಭದಲ್ಲಿ ನನ್ನ ಒಂದು ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ, ನನ್ನ ಅವರ ಒಡನಾಟ ಆಗ್ಬೋದು ಅಥವಾ ನಾವೆಲ್ಲರೂ ಯಾವ ರೀತಿ ಮನುಷ್ಯರು ಅಂದ್ರೆ, ಎಲ್ಲ ಒಂದು ಸ್ನೇಹ, ವಿಶ್ವಾಸ ಇದೆ, ಪ್ರೀತಿ ಇದೆ, ಗೌರವ ಸಿಗುತ್ತೆ ಅಂದಾಗ ಎಲ್ಲ ಪ್ರೀತಿ ತಲೆಮಾರ್ತೀವಿ. ಸೊ ಅಂತ ಒಂದು ಮನಸ್ಸು ಅಂಬರೀಷ್ ಅವರು. ಸೊ ಅಂತ ಒಂದು ಮನಸ್ಸು ಅಂಬರೀಷ್ ಅವರು ನಾನು ಹಲವಾರು ವರ್ಷಗಳಿಂದ ಅಂಬರೀಷ್ ಅವ್ರ ಜೊತೆಯಲ್ಲಿ ಸುಮಾರು ಆ, ಅವ್ರ ಜೊತೆಯಲ್ಲಿ ಅವರ ಮುಖ್ಯವಾಗಿ ನಮ್ಮ ಆ, ಕಲಾಗುರು ಡಾಕ್ಟರ್ ರಾಜ್ಕುಮಾರ್ ಭವನ ಹಾಗೆ ಒಂದು ಇಡೀ ನಮ್ಮ ಇಂಡಿಯಾ ಕಲಾವಿದರಿಗೆ ಯಾವ ಭಾಷೆಯ ಕಲಾವಿದರಿಗಿಂತಲೂ ಇಷ್ಟು ಅದ್ದೂರಿಯಾಗಿ ಅದ್ಭುತವಾಗಿ, ಅದರಲ್ಲೂ ಒಬ್ಬರೇ ಇಷ್ಟು ಆ ಒಂದು ಸಾಧನೆಯನ್ನು ಸಾಧಿಸುವಂಥದ್ದು rebel star Ambareesh ಅಂಬರೀಷ್ ಅದರಿಂದ ತುಂಬಾ ಹೆಮ್ಮೆ. ನನ್ನ ನಂಬಿಕೆ ಇಟ್ಟು ಅಷ್ಟು ಚೆನ್ನಾಗಿ ನನ್ನನ್ನ ಮಾಡ್ಬೇಕು ಕಣ, ಬಿಡಬಾರ್ದು ಅನ್ನೋದನ್ನ ಆ ಒಂದು ಎಂಕರೇಜಿಂಗ್ನೆಸ್ ಮತ್ತೆ ಆ ಧೈರ್ಯ ತುಂಬೋದಾಗ್ಲಿ. ಸರ್, ನಾನು ಹೆಚ್ಚಿಗೆ ಹೇಳೋದು ಬೇಡ ಅಂಬರೀಷ್ ಅವ್ರ ಬಗ್ಗೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅವರ ಒಂದು ಒಡನಾಟ, ಅವ್ರು ಎಷ್ಟೇ ಸೂಪರ್ ಸ್ಟಾರ್ ಆಗಿದ್ರು, ಎಷ್ಟೇ ದೊಡ್ಡ ದೊಡ್ಡ ಎಂಥ ಒಂದು ಮಿನಿಸ್ಟರ್ ಆಗಿರಲಿ, ಎಂತ ಇದ್ರು ಜೊತೆಲಿರೋರ್ನ ಯಾರು ಬಿಡ್ತಾ ಇರಲಿಲ್ಲ. ಅದೇ ಅವ್ರು ತುಂಬಾ ದೊಡ್ಡ ದೊಡ್ಡ ಗುಣ ಅಂತ ಹೇಳೋದು. ಒಂದೆಲ್ಲೋ ಅವ್ರಿಗೆ ಬೇಕಾದಂಥ ಫಂಕ್ಷನ್ಗೆ ಹೋದಾಗಿದ್ರು, ನಮ್ಗೆ ಪರಿಚಯ ಇದ್ದಿದ್ರು ಫಸ್ಟ್ ನಮ್ಮನ್ನು ಜೊತೆಲಿ ಕರ್ಕೊಂಡು ಅವ್ರು ನಮ್ಮನ್ನ, ನಮ್ಮ ಸೇಫ್ಟಿ, ನಮ್ಮ ಒಂದು ಆ, ಊಟ ತಿಂಡಿ ಆಗ್ಬೋದು, ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋಂಥ ಮಹಾನ್ ಬೇಜಾರಾಗುತ್ತೆ. ಆದರೂ ಈ ಒಂದು ಜಾಗಕ್ಕೆ ಬಂದಾಗ ಎಲ್ಲೋ ಒಂದು ಆ ಸರ್ಕಾರ ಅವಾಗಿಂದ ಈ ಒಂದು ಇಡೀ ಅಭಿಮಾನಿಗಳಿಗೆ ಇಂಥ ಒಂದು ಪ್ರತಿಷ್ಠಾನನ ಕಟ್ಕೊಟ್ಟಿದೆ. ನಿಜವಾಗ್ಲೂ ಅಭಿಮಾನಿಗಳು ನಿಜವಾಗ್ಲೂ ಇವತ್ತು ಸಾವಿರಾರು ಜನ ಬರ್ತಾರೆ. ಒಂದು ವಾರದಲ್ಲಿ ಎಷ್ಟೋ ಸಾವಿರ ಜನ ಬರ್ತಾರೆ, ನೋಡ್ತಾರೆ, ಪೂಜೆ ಮಾಡ್ತಾರೆ, ಅವ್ರವ್ರ ಪ್ರೀತಿನ ಹೆಂಗೆ.